ಎಲ್ಲ ಇದ್ದು ಇವು ಬಹಳ ಬಹುತೇಕ ಸೌದರ ಗೆಜೆಟ್ ನೋಟಿಫಿಕೇಶನ್ ಮಾಡಿಸ್ಲಿ. ದೇವೇಗೌಡರು ಮಾತೆತ್ತಿದ್ರ ಕಾವೇರಿ ಬಗ್ಗೆ ಮಾತನಾಡ್ತಾರೆ. ಕಾವೇರಿ ಕೃಷ್ಣ ಎರಡು ಕಣ್ಣುಗಳಿದ್ದಂಗೆ. ಕಾವೇರಿಗಳು ಮಾತಾಡೋದು ತಪ್ಪು. ನಾನು ಕಾವೇರಿ ಸಲುವಾಗಿ ನನ್ನಷ್ಟು ದೊಡ್ಡ ಕೊಡುಗೆ ಯಾರ್ದೂ ಇಲ್ಲ ಬಹುಶಃ. ಸುಪ್ರೀಂ ಕೋರ್ಟ್ ನಿಂತ್ಕೊಂಡು ನಾನು ಕಾವೇರಿ ಹೋರಾಟ ನಿಂತಂತ ಒಂದ್ ತಿಂಗಳು ನಾವು ನಾರಿಮನ್ ಇದು ಮಾಡಿಸಿ ಮೊದಲು ನೂರ ತೊಂಬತ್ತೆರಡು ಟಿ ಎಂ ಸಿ ನೀರು ಬಿಡಬೇಕಾಗಿತ್ತು ಗುರುಗುರುದಲ್ಲಿ. ನಮ್ಮ ಒಂದು ಹೋರಾಟ ಮತ್ತು ನಮ್ಮ ನಾರಿಮನ್ ಅವರ ನೇತೃತ್ವದ ಹೋರಾಟ ಇವತ್ತು ದಿವಸ ಒಂದೂರ ತೊಂಬತ್ತೆರಡು ಬದಲಿ ಒಂದೂರ ಎಪ್ಪತ್ತೆರಡು ಟಿ ಎಂ ಸಿ ದಿವಸ ಆಯಿತು. ನಾಲ್ಕೂವರೆ fourteen point seven five T M C, ಹದಿನಾಲ್ಕೂವರೆ ಹದಿನಾಲ್ಕು ಪಾಯಿಂಟ್ ಏಳು ಐದು, ಸುಮಾರು ಹದಿನೈದು ಟಿ ಎಂ ಸಿ ತಮಿಳುನಾಡು ಕಟ್ಟಾಯಿತು. ಅದರ ಹದಿನೈದು ಟಿ ಎಂ ಸಿ ನಮಗೆ ಜಾಸ್ತಿ ಆಯಿತು. ಅದಲ್ಲದೆ ಬೆಂಗಳೂರು ಕುಡಿ ನೀರಿಗೆ ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಸಿ, ಅದು ಕನ್ಸಂಪ್ಟಿವ್ ನಾನ್ ಕನ್ಸಂಪ್ಟಿವ್ ಯೂಸ್ನಲ್ಲಿ ಕಳೆದ್ರೆ ಮೂವತ್ತು ಟಿ ಎಂ ಸಿ ಆಗ್ತದೆ. ಆ ಮೂವತ್ತು ಪ್ಲಸ್ ಹದಿನಾಲ್ಕು ಪಾಯಿಂಟ್ ಏಳು ಐದು ಸುಮಾರು ನಲವತ್ತೈದು ಟಿ ಎಂ ಸಿ ಇವತ್ತು ದಿವಸ ನಮಗೆ ಲಾಭ ಆಯಿತು. ಆ ದೃಷ್ಟಿ ಸಮಗ್ರ ದೃಷ್ಟಿಕೋನ ಇರಬೇಕು. ಕೃಷ್ಣ ಮತ್ತು ಕಾವೇರಿ ಎರಡು ಕಣ್ಣುಗಳಿದ್ದಂಗೆ. ಮತ್ತು ಕೃಷ್ಣದು ಕೂಡ ಬಹಳ ದೊಡ್ಡ ಕೊಡುಗೆ ಇದೆ. Fifty eight percent of the basin comes under Krishna. ಸುಮಾರು ಇಪ್ಪತ್ತು ಜಿಲ್ಲೆಗಳು, ಹದಿನೆಂಟು ಇಪ್ಪತ್ತು ಜಿಲ್ಲೆ ಕೃಷ್ಣ ಬರ್ತದೆ. ಏಳು ಐದಾರು ಏಳು ಏಳು ಡಿಸ್ಟ್ರಿಕ್ಸು ಸಹ ಕಾವೇರಿ ಬರ್ತದೆ. ಎರಡು ಕಣ್ಣುಗಳಿದ್ದಂಗೆ. ಎರಡು ಕಣ್ಣುಗಳನ್ನ ಅತ್ಯಂತ ಜೋಪಾನವಾಗಿದ್ದರೆ ನಾವು ಸಮಗ್ರ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ಗೆಜೆಟ್ ನೋಟಿಫಿಕೇಶನ್ ಸಲುವಾಗಿ ದೇವೇಗೌಡರು ಕಾವೇರಿಗೆ ಒತ್ತಾಯ ಮಾಡ್ತಾರೆ, ತಪ್ಪಲ್ಲ, ಅದು ಮಾಡಿದ್ ಸರಿ. ಅದು ಇನ್ನೂ ಜಾಸ್ತಿ ಮಾಡಲಿ ಇವತ್ತು ಏನೇನು ಕಾವೇರಿ ಕರ್ನಾಟಕ ಇದು ಬೇಡ ಅನ್ನೋದು. ಅದ್ರ ಜೊತೆಗೆ ಕೃಷ್ಣರು ಕೂಡ ಅದು ಸಹ ಗೆಜೆಟ್ ನೋಟಿಫಿಕೇಶನ್ ಆಗ್ತಾ ಹೋಗ್ತದೆ. ದೇವೇಗೌಡರು ಪ್ರಧಾನಮಂತ್ರಿಗಳ ಜೊತೆ ಬಹಳ ಒಂದು ಅತ್ಯುತ್ತಮ ಸಂಬಂಧ ಇದೆ ಅವ್ರಿಗೆ, ಕುಮಾರಸ್ವಾಮಿ ಅವ್ರಿಗೆ. ಎಲ್ಲರೂ ಕೂಡ ಹೋಗಿ ಕೂತು ಗೆಜೆಟ್ ನೋಟಿಫಿಕೇಶನ್ ಅನ್ನ ಮಾಡಿಸಿದ್ರೆ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಅವರಲ್ಲಿ ಕಳಕಳಿಯ ವಿನಂತಿಯನ್ನು ನಾನು ಮಾಡ್ಕೋತೀನಿ.
ಸರ್
ರಾಷ್ಟ್ರೀಯ ಯೋಜನೆ ರಾಷ್ಟ್ರೀಯ ಯೋಜನೆ ಆಗ್ಬೇಕಂತ
ರಾಷ್ಟ್ರೀಯ ಯೋಜನೆ ಯಾವ ನೋಡಿ, ಸುಮ್ಮನೆ ತಪ್ಪು ದಾರಿಗೆ ಎಳಿಸುವಂಥದ್ದು. ಇದು ಭಾಷಣ ಮಾಡಕ್ಕೆ ಭಾಳ ಚಂದ ಐತೆ ರಾಷ್ಟ್ರೀಯ ಯೋಜನೆ. ರಾಷ್ಟ್ರೀಯ ಯೋಜನೆ ಆಗ್ಬೇಕಂದ್ರೆ ಮೊದಲು ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು. ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಒಂದು ಸಹ ಅಲ್ಲಿ ಎರಡು ಪ್ರಮುಖ ಕ್ರೈಟೇರಿಯಾ ಇರ್ತಾವೆ. ಒಂದು ಆ ಒಂದನೇ ಕ್ರೈಟೇರಿಯಾ, ನೀವು ಒಂದು ಎರಡು ಲಕ್ಷ ಹೆಕ್ಟರ್ಗಿಂತ ಜಾಸ್ತಿ ಇರಬೇಕು. ನಮ್ದು ಐದೇ ಐದು ಲಕ್ಷ ಹೆಕ್ಟರ್, ಅದು ಎರಡು ಲಕ್ಷ ಹೆಕ್ಟರ್ ಜಾಸ್ತಿ ಆಗಬೇಕು ಅಂತ ಹೇಳಿದ್ರು, ಅದು ನಮ್ದು ಇದೇ ಇರುತ್ತೆ. ಎರಡನೇ ಕ್ರೈಟೇರಿಯಾ, ಯಾವುದೇ ಅಂತರ ರಾಜ್ಯ ವಿವಾದ ಇರಬಾರ್ದು. ಅಂತಾರಾಜ್ಯ ವಿವಾದ ಇದ್ರೆ ಅದು ನ್ಯಾಷನಲ್ ಪ್ರಾಜೆಕ್ಟ್ ಆಗಲ್ಲ. ಫಸ್ಟ್ ಅರ್ಥಕೊಳ್ಬೇಕು. ಇಲ್ಲಿ ಅಂತಾರಾಜ್ಯ ವಿವಾದ, ಮೂರು ರಾಜ್ಯಗಳು ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರ. ಮಹಾರಾಷ್ಟ್ರದ ಅಂತದೇನು ಸ್ಟೇಕ್ ಇಲ್ಲ. ಆ ಮೂರು ರಾಜ್ಯದಲ್ಲಿ ಎರಡು ರಾಜ್ಯ ನಾವು ಎಸ್ ಎಲ್ ಪಿ ಫೈಲ್ ಮಾಡಿದ್ದೇವೆ. ಅನಿವಾರ್ಯ ಇತ್ತು ನಮ್ಗೆ ಎಸ್ ಎಲ್ ಪಿ ಫೈಲ್ ಮಾಡೋದು.
ಕೆಲವೊಂದು ನಾನೇ ನಮ್ಮ ಸಚಿವರಿದ್ದಾಗ ನಾನು ನೋಡಿ ಕೆಲವೊಂದು ಅನಿವಾರ್ಯ ಇತ್ತು. ನಾವು ಎರಡುನೂರ ಎಪ್ಪತ್ತೆಂಟು ಟಿ ಎಂ ಸಿ ಸಿ ನೀರು ಕೇಳಿದ್ವಿ, ಒಂದೂರ ಇಪ್ಪತ್ತೇಳು ಎಪ್ಪತ್ತೇಳು ಕೊಟ್ಟರು, ಅದು ನೂರ ಒಂದು ಕಡಿಮೆ ಕೊಟ್ಟರು. ಒಂದೇ ಸ್ಪಷ್ಟೀಕರಣ ನಾಲ್ಕು ಟಿ ಎಂ ಸಿ ಕಡಿಮೆ ಆಯಿತು. ಅಂದ್ರೆ ನೂರ ಒಂದು ಪ್ಲಸ್ ನಾಲ್ಕು ನೂರ ಐದು ಟಿ ಎಂ ಸಿ ನಮಗೆ ಹತ್ತು ದಿವಸ ನಮ್ಗೆ ಕಡಿಮೆ ಆಯಿತು. ಅದು ಒಂದು ಭಾಗ. ಎರಡನೇದು ಕೆಲವೊಂದು ಈ ವಿಷಯದ ನಾನು ಯಾಕಂದ್ರೆ ಸೂಕ್ಷ್ಮತೆ ಇರೋದ್ರಿಂದ ನಾನು ಹೇಳಕ್ಕೆ ಹೋಗೋದಿಲ್ಲ. ಇನ್ನೊಂದು ವಿಚಾರ ಇತ್ತು, ಗಂಭೀರ ವಿಚಾರ ಇತ್ತು. ಅದಕ್ಕೆ ನಾವು ಇವತ್ತು ದಿವಸ ಕೆಲವೊಂದು ವಿಚಾರಗಳಿತ್ತು, ನಾವು ಎಸ್ ಎಲ್ ಪಿಯನ್ನು ಹಾಕಿದ್ವಿ, ಅನಿವಾರ್ಯ ಇತ್ತು. ಈ ಎರಡು ರಾಜ್ಯಗಳು ಇವತ್ತು ದಿವಸ ಮೂರರಲ್ಲಿ ಎರಡು ರಾಜ್ಯಗಳು ಹಾಕಿದಂತ ಒಂದು ದಿವಸ ಆ ವಿವಾದ ಮುಂದುವರ್ತದೆ. ವಿವಾದ ಇದ್ದಾಗ ಅದು ರಾಷ್ಟ್ರೀಯ ಈ ಹೋಗಿ ನೀವು ಅರ್ಜಿ ಹಾಕ್ರಿ, ನ್ಯಾಷನಲ್ ನೋಟಿಸ್ ಅರ್ಜಿ ಹಾಕಿದಾಗ ಕೇಂದ್ರ ಸರ್ಕಾರ, ಕೇಂದ್ರ ಜಲ ಆಯೋಗ, ಸೆಂಟ್ರಲ್ ವಾಟರ್ ಕಮಿಷನ್ ಒಂದೇ ಒಂದು ಲೈನ್ ಬರೀತಾರೆ, it is not qualified, cannot be considered as there is a dispute, inter state dispute ಅಂತೇಳಿ. ಆ ಇಂಟರ್ ಸ್ಟೇಟ್ ಡಿಸ್ಪ್ಯೂಟ್ ಮುಗಿಬೇಕಾದ್ರೆ ನಾನು ಹೇಳಿದ ರೆಸಲ್ಯೂಷನು ಇದು ಗೆಜೆಟ್ ನೋಟಿಫಿಕೇಶನ್ ಮಾಡಿಸಿದ್ರೆ ರಾಷ್ಟ್ರೀಯ ಪ್ರಾಜೆಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕ್ಲಿಯರ್? Thank you, ಧನ್ಯವಾದ. ಸಾಕು, ಭಾಳ ಆಯ್ತು, ಬರಕ್ಕಾಗಲ್ಲ ನಿಮ್ಗೆ.
Food park food park food park process.
ಆ ಈಗ ಅದೇ ಫುಡ್ ಪಾರ್ಕ್ ಮಾಡಬೇಕು ಅಂತ ಹೇಳಿ ನಾವು ಇದೊಂದು ಮಾಡಿದ್ದೀವಿ. ಈಗಾಗಲೇ ನಾನು ಎರಡು ಕಂಪನೀಸ್ಗಳ ಜೊತೆ ಮಾತಾಡಿದ್ದೆ. ಇವು ಇನ್ನೂ ಅವರು ಬಹಳಷ್ಟು ಅಲ್ಲಿ ವರ್ಲ್ಡ್ ಎಕನಾಮಿಕ್ ಫೋರಮ್ನಲ್ಲಿ ಬಂದು, ದಾವೋಸ್ನಲ್ಲಿ ಬಂದು ಆಸಕ್ತಿ ವಹಿಸಿದ್ರು. ಈಗ ಅಷ್ಟು ಒಲವು ಇವತ್ತು ದಿವಸ ಅವ್ರ ಕಡೆಯಿಂದ ಬರ್ತಾ ಇಲ್ಲ, ಅವ್ರು ಪರ್ಸೂ ಮಾಡ್ತಾ ಇದೀವಿ ನಾವು ಇವತ್ತು ದಿವಸ. ಅಷ್ಟು ಒಲವು ಬರ್ತಾ ಇಲ್ಲ, ಅವ್ರಿಗೆ ಆ ಅರ್ಜೆನ್ಸಿ ಇವತ್ತು ದಿವಸ ಕಾಣ್ತಾ ಇಲ್ಲ. ಅದಕ್ಕೆ ಅರ್ಜೆನ್ಸಿ ಸಲುವಾಗಿ ನಾವು ಅದನ್ನ ಸ್ಪೀಡಪ್ ಮಾಡ್ತೀವಿ.